Hi friends, spicy kitchen ಚಾನಲ್ಗೆ ಸ್ವಾಗತ. ಇವತ್ತೊಂದು ಸುಲಭವಾಗಿ ಈಸಿಯಾಗಿ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಕ್ಯಾರೆಟ್ ಹಲ್ವ ಮಾಡೋ ವಿಧಾನ ನೋಡೋಣ. ನೋಡಿ, ಇಲ್ಲಿ 1/4 kg carrot ತೊಗೊಂಡಿದ್ದೀನಿ ನಾನು. ಇದನ್ನು ಕ್ಯಾರೆಟನ್ನು ಮೇಲಿನ ಭಾಗನ ತೆಗೆದು ಚೆನ್ನಾಗಿ ತೊಳ್ಕೊಂಡು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ರೌಂಡ್ ರೌಂಡಾಗಿ ಅಂತ ಏನಿಲ್ಲ, ಯಾವ ಶೇಪ್ ಆದರೂ ಕಟ್ ಮಾಡ್ಕೋಬೋದು. ಇದನ್ನು ಕುಕ್ಕರಲ್ಲಿ ಸುಲಭವಾಗಿ ಮಾಡೋ ವಿಧಾನ ನೋಡೋಣ. ಇದು ನಿಮಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಇದನ್ನು ಈ ಥರ ರೌಂಡಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಕಟ್ ಮಾಡಾಗಿದೆ. ಸುಮಾರು 1/4 kg carrot ಇದೆ. ಈ ಬೌಲಲ್ಲಿ ಒಂದು ಬೌಲಷ್ಟಿದೆ ಕ್ಯಾರೆಟು. ಇದನ್ನು ಒಂದು ಕುಕ್ಕರ್ ತೊಗೊಂಡು ಈ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದು ಮುಳುಗುವಷ್ಟು ಹಾಲನ್ನು ಹಾಕೋಣ. ಇದಕ್ಕೆ ನೀರು ಹಾಕಬಾರ್ದು, ಹಾಲಲ್ಲಿ ಬೇಯಿಸ್ಕೋಬೇಕು. ಮುಳುಗುವಷ್ಟು ನೀರು ಹಾಕಿ ಕುಕ್ಕರ್ಲಿ ಕ್ಲೋಸ್ ಮಾಡಿಕೊಂಡು 1ರಿಂದ 2 ವಿಸಿಲ್ ಬಂದರೆ ಸಾಕು. ಕ್ಯಾರೆಟು ಬೇಗನೆ ಬೆಂದ್ಬಿಡುತ್ತೆ. ಸಾಫ್ಟಾಗಿ ಬೇಯೋ ತನಕ ಬೇಯಿಸ್ಕೊಳ್ಳೋಣ. ಮತ್ತು ಇದನ್ನು ಬೇಯಲಿಕ್ಕಿಡೋಣ. 2 ವಿಸಿಲ್ ಬಂದು ತಣ್ಣಗಾಗಿದೆ ಈಗ ಈ ಕುಕ್ಕರು. ನೋಡಿ, ಇದನ್ನು ಓಪನ್ ಮಾಡ್ಕೊಳ್ಳೋಣ. ಈಗ ಕ್ಯಾರೆಟು ಚೆನ್ನಾಗಿ ಬೆಂದಿರುತ್ತೆ. ಇದರಲ್ಲಿರೋ ಹಾಲನ್ನು ತೆಕ್ಕೊಂಬಿಡೋಣ. ಈ ಹಾಲು ತೆಗೆದೇನೆ ಹೈ ಫ್ಲೇಮ್ ಇಟ್ಕೊಂಡು ಹಿಂಗಿಸ್ಕೋಬೋದು ಸ್ಟವ್ ಮೇಲೆ.
ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳಕ್ಕೋಸ್ಕರ.
ತೆಗೆದಿದ್ದೀನಿ ಹಾಲನ್ನು. ಇದನ್ನು ನೈಸಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಮಿಕ್ಸಿಲಿ ಒಂದು ರೌಂಡ್ ಹಾಕಿದ್ರೆ ಆಗೋಗ್ಬಿಡತ್ತೆ. ತುಂಬಾ ಈಸಿಯಾಗಿ ಟೇಸ್ಟಿಯಾಗತ್ತೆ ಈ ಕ್ಯಾರೆಟ್ ಹಲ್ವಾ. ಇದನ್ನು ಗಂಟೆಗಟ್ಟಲೆ ತುರಿಯೋದು ಮತ್ತು ತುಪ್ಪದಲ್ಲಿ ಹುರಿಯೋದು, ತುಂಬ ತುಪ್ಪ ಬೇಕಾಗತ್ತೆ ಆ ಥರ ಹಲ್ವ ಮಾಡಿದ್ರೆ. ನೋಡಿ, ಇದು ಸಾಫ್ಟಾಗಿ ಬೆಂದಿದೆ. ಮತ್ತು ಈ ಥರ ತುರಿ ತುರಿಯಾಗಿ, ಕಾಯಿ ತುರಿ ಹೇಗಿರುತ್ತೆ ನೋಡಿ, ಆ ಥರ ತುರಿಯಾಗಿ ಇದನ್ನು ಮಾಡ್ಕೋಬೇಕು. ತುಂಬ ನೈಸ್ ಮಾಡ್ಕೋಬಾರ್ದು. ಇದಕ್ಕೆ 4ರಿಂದ 5 1/4 kg ಕ್ಯಾರೆಟ್ಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇಲ್ಲಿ 1 ಕಪ್ಪಷ್ಟು ಕೋವಾ ಹಾಕ್ತಾಯಿದ್ದೀನಿ. ಕೋವಾ ಇಲ್ಲ ಅಂದರೆ ಮಿಲ್ಕ್ ಪೌಡ್ರ್ ಹಾಕ್ಕೋಬೋದು. ಮಿಲ್ಕ್ ಪೌಡ್ರು ಇಲ್ಲ ಅಂದರೆ ಹಾಕಿರೋ ಹಾಲನ್ನು ಇದರಲ್ಲೇ ಹೈ ಫ್ಲೇಮ್ ಇಟ್ಕೊಂಡು ಹಿಂಗಿಸ್ಕೋಬೇಕು, ಆಗ ಚೆನ್ನಾಗಾಗತ್ತೆ. ನೋಡಿ, ಕೋವಾ ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ತೆಳು ಆಯಿತು ಇದು. ಇದನ್ನು ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ ನಾನು ಅರ್ಧ ಕಪ್ಪಷ್ಟು. ಪೂರ್ತಿ ಬೆಲ್ಲದಲ್ಲೂ ಮಾಡ್ಕೋಬೋದು, ಪೂರ್ತಿ ಸಕ್ಕರೆಯಲ್ಲೂ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಟೇಸ್ಟಿಗೆ ಬೆಲ್ಲ ಹಾಕ್ತಾಯಿದ್ದೀನಿ. ಕಲರ್ ಚೇಂಜ್ ಆಗಿಬಿಡುತ್ತೆ ಅಂತೇಳಿ ಸಕ್ಕರೆನೂ ಬಳಸ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮತ್ತೆ ಕುದಿಸ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು. ಕೋವಾ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಈ ಹಲ್ವಾಗೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಒಂದು ಸಾರಿ ಟೇಸ್ಟು ಕರೆಕ್ಟಾಗತ್ತೆ. ಈ 1/4 kg ಕ್ಯಾರೆಟಿಗೆ ಅರ್ಧ ಕಪ್ ಸಕ್ಕರೆ, ಅರ್ಧ ಕಪ್ ಬೆಲ್ಲ ಕರೆಕ್ಟಾಗುತ್ತೆ. ಕೋವಾ ಮತ್ತೆ ಹಾಕಿದ್ದೀನಿ, ಸಪ್ಪೆ ಕೋವಾ ಹಾಕಿದ್ದೀನಿ ನಾನು ಇದಕ್ಕೆ, ಸ್ವೀಟ್ ಕೋವಾ ಅಲ್ಲ.
ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ರೆಡಿ ಆಯಿತು ನಮ್ಮದು ಕ್ಯಾರೆಟ್ ಹಲ್ವಾ. ಇದೇ ಮೆಥಡಲ್ಲೇ ತುರಿದೂ ಮಾಡ್ಬೋದು, ಇನ್ನೂ ಕ್ವಿಕ್ಕಾಗತ್ತೆ. ತುರಿಯೋದೆಲ್ಲ ಪ್ರೊಸೆಸ್ಗಿಂತ ಇದು ಬೇಗ ಆಗತ್ತೆ ಅಂತ. ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುದೀತಾ ಇದೆ, ಈಗ ರೆಡಿಯಾಗಿದೆ. ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನ್ ತುಪ್ಪ ಆದರೆ ಸಾಕು. ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ತುಪ್ಪ ಹಾಕಿದ್ರೆ ಒಳ್ಳೆ ಟೇಸ್ಟು ಸ್ವೀಟಿಗೆ. ಇದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡಿಕೊಂಡು ರೆಡಿ ಆಗಿರೋವಂಥ ಕ್ಯಾರೆಟ್ ಹಲ್ವಾಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಬೇಗ ಆಗುವಂಥ ಕ್ಯಾರೆಟ್ ಹಲ್ವಾ ಇದು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ. ತುರಿಯೋಕ್ಕೆಲ್ಲ ಟೈಮ್ ಇಲ್ಲ ಅಂದರೆ ಈ ಥರ ಹಚ್ಬಿಟ್ಟು ಬೇಯಿಸ್ಕೊಂಡು ಮಾಡ್ಕೊಂಬಿಡ್ಬೋದು. ತುಂಬಾ ತುಪ್ಪ ಬೇಕಾಗಲ್ಲ ಇದಕ್ಕೆ, ಸ್ವಲ್ಪ ಆದರೆ ಸಾಕಾಗತ್ತೆ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.